ಬೇಸಿಗೆಯಲ್ಲಿ ತಂಪಾದ Majjige ಕುಡಿಬೇಕಂದ್ರೆ ಈ ರೀತಿ ಮಾಡಿರಿ. ಇಲ್ಲಿ ನೋಡಿರಿ, ಒಂದು ಕುಟ್ಟಾಣಿಗೆ ಸ್ವಲ್ಪ ಶುಂಠಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ತುಂಬ ಖಾರ ಇದ್ದರೆ ಚಲೋ ಅನ್ಸಲ್ರಿ, ಅದರಿಂದ ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿದ್ದೀನಿ. ಇದು ಫ್ರೆಶ್ ಇರ್ಬೇಕ್ರಿ, ತುಂಬ ಚೆನ್ನಾಗಿರ್ತವೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ರೀ. ಇವನ್ನೆಲ್ಲ ಹಾಕಿಬಿಟ್ಟು ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕಿ ಚಲೋ ಹೊತ್ನಾಗ ಕುಟ್ಕೊಳ್ರಿ ಇದನ್ನು. ನೋಡಿರಿ, ಕುಟಾಣಿ ತೊಗೊಂಡು ಉಪ್ಪನ್ನ ಹಾಕ್ತಿದ್ದೇನೆ ರೀ. ಈಗ ಉಪ್ಪನ್ನ ಹಾಕಿಬಿಟ್ಟು ಕುಟಾಣಿ ತೊಗೊಂಡು ಒಂದು ತರಿ ತರಿಯಾಗಿ ಕುಟ್ಕೊಳ್ರಿ ಇದನ್ನು. ನೀವು ಮಿಕ್ಸಿಯಲ್ಲಿ ಹಾಕ್ಬೇಕಾದ್ರೂ ನೀವು ಕುಟ್ಕೋಬೋದು. ಈ ರೀತಿ ಕುಟ್ಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿರಿ, ಚಲೋ ಹೊತ್ನಾಗ ಈ ಥರ ಕುಟ್ಕೊಂಡ್ಬಿಟ್ಟು ಇದನ್ನು ಈ ಪೇಸ್ಟ್ ತೆಗೆದು ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ರೆ ಅಂದ್ರೆ ನೀವು ಒಂದು 15 ದಿನಗಟ್ಟಲೆ ಇದನ್ನು ಯೂಸ್ ಮಾಡ್ಕೋಬೋದು ರೀ. ಅಂದರೆ ಜಸ್ಟ್ Majjige ಗೆ ಇದನ್ನು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು ರೀ, ತುಂಬ ಚೆನ್ನಾಗಿರ್ತದೆ ರೀ. ಯಾಕಂದರೆ ಇದಕ್ಕೆ ಮತ್ತೇನು ಮಿಕ್ಸ್ ಮಾಡೋದಿಲ್ಲ ರೀ, ಎಲ್ಲನೂ ಮಿಕ್ಸ್ ಮಾಡಿ ಇಟ್ಟಿರ್ತೀವಲ್ಲ ರೀ, ಜಸ್ಟ್ Majjige ಗೆ ಮಿಕ್ಸ್ ಮಾಡಿದ್ರೆ ಆಯ್ತು ರೀ. ನಾನು ನಿಮಗೆ ಸಿಂಪಲಾಗಿ ಒಂದು ಟಿಪ್ಸ್ ಹೇಳ್ತೀನಿ ರೀ, ಆ ರೀತಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತೆ ರೀ. ಇಲ್ಲಿ ನೋಡಿರಿ, ನಾನು ಒಂದು ಡಬ್ಬದಾಗ ತೆಗೆದಿಡ್ತೀನಿ. ಇದ್ರಾಗ ಎಷ್ಟು ಬೇಕೋ ಅಷ್ಟು ನಾವು ಯೂಸ್ ಮಾಡಿಕೊಂಡು ಉಳಿದಿದ್ದನ್ನು ಫ್ರಿಜ್ಜಲ್ಲಿಟ್ಟರೆ ತುಂಬ ದಿನಗಳಗಟ್ಟಲೆ ಇದನ್ನು ನಾವು ಯೂಸ್ ಮಾಡ್ಕೋಬೋದು ರೀ. ನೋಡಿರಿ, ಉಳಿದಿರೋ ರಸ ಇದ್ರಲ್ಲಿ ಹಾಕ್ತಿದ್ದೀನಿ. ಇವಾಗ ನೀವೇ Majjige ಮಾಡ್ಕೋಬೇಕಲ್ರಿ. ನೀವು ಮೊಸರು ಇತ್ತು ಅಂದರೆ ಏನು ಮಾಡಿರಿ, ಒಂದು ಮಿಕ್ಸಿ ಜಾರಿಗೆ ಮೊಸರನ್ನ ಹಾಕಬೇಕಾಗುತ್ತೆ ರೀ. ನೋಡಿರಿ, ಯಾವ ತರಿ ತರಿಯಾಗಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ಕಲರ್ ಕೂಡ ನೋಡಿರಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನೀವು ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆತ್ರಿ. ಈಗ ನೋಡಿರಿ, ಒಂದು ಮಿಕ್ಸಿ ಜಾರ್ ತೊಗೊಳ್ರಿ. ಜಾರಿಗೆ ಸ್ವಲ್ಪ ಮೊಸರನ್ನು ಹಾಕ್ರಿ. ಇದಕ್ಕೆ ಗಟ್ಟಿ ಮೊಸರು ಇರ್ತಲ್ರಿ, ನಾನು ನಂದಿನಿ ಮೊಸರನ್ನ ಹಾಕ್ತಿದ್ದೀನಿ ರೀ ಇಲ್ಲಿ. ಅಂದರೆ ಸ್ವಲ್ಪ ಮೊಸರನ್ನು ಹಾಕ್ಕೊಂಡು ಇದಕ್ಕೆ ನೀರನ್ನು ಮಿಕ್ಸ್ ಮಾಡ್ಬೇಕು ರೀ. ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು, ಅಂದರೆ ತೆಳ್ಳಗಿದ್ರೆ ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ದಪ್ಪ ಇದ್ದರೆ ಚೆನ್ನಾಗಿ ಅನ್ಸಲ್ರಿ. ಅದರಿಂದ ನೋಡಿ, ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಈಗ ನಾವು ಕುಟ್ಟಿರುವಂಥ ಪೇಸ್ಟ್ ಇತ್ತಲ್ರಿ, ಅದನ್ನು ಸ್ವಲ್ಪ ಹಾಕ್ತಿದ್ದೀನಿ ರೀ. ಸಾಕು, ಜಾಸ್ತಿ ಹಾಕೋದು ಬೇಡ್ರಿ, ಒಂದು ಸ್ವಲ್ಪನೇ ಸ್ವಲ್ಪ ಹಾಕಿದ್ರೆ ಸಾಕು ರೀ. ಸುಮಾರು ಜನ ಏನು ಮಾಡ್ತಾರೆ ರೀ, ಇದನ್ನು Majjige ಮಾಡಿದ್ಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಂಡು ಕುಡಿತಾರೆ ರೀ. ಹಾಗೆ ಬೇಕಾದ್ರೂ ಕುಡಿಬೋದು. ಆದರೆ ನಾನೇನು ಮಾಡ್ತೀನಿ ಅಂದರೆ, ಯಾಕೆಂದರೆ ಸಣ್ಣ ಮಕ್ಕಳಿದ್ರೆ ಅವರು Majjige ಒಳಗೆ ಕರಿಬೇವು ಏನು ಬೇರೆ ಏನಾದ್ರು ಕೊತ್ತಂಬರಿ ಸೊಪ್ಪು ಸಿಕ್ಕೊಂಡ್ರೆ ತಿನ್ನೋದಿಲ್ಲ. ಅದರಿಂದ ನಾನು ಈ ರೀತಿ ಮಾಡ್ತೀನಿ ರೀ. ಯಾಕಂದರೆ ಅದನ್ನು ಸೋಸ್ಬಿಟ್ರೆ ಅದರಲ್ಲೇನೂ ಸಿಗೋದಿಲ್ಲ. ಆದ್ದರಿಂದ ನೋಡಿರಿ, ಈಗ ಇದನ್ನು ಒಂದು 2-3 ಸುತ್ತು ಗ್ರರ್ ಅನಿಸ್ಬಿಟ್ರೆ ಆತು ರೀ.
ಗಳ್ಳಿ ಸಾನ್ ಗಳ್ಳಿ.
ನೋಡಿರಿ, ಮಿಕ್ಸಿ ಆನ್ ಮಾಡಿ ಸ್ವಲ್ಪ ಗ್ರರ್ ಅನಿಸಿದ್ರೆ ನಮ್ಮ Majjige ರೆಡಿ ಆಗುತ್ತೆ ರೀ. ಸೋಸ್ಬಿಟ್ರೆ ಆತು ರೀ. ಒಂದು ಗ್ಲಾಸಿಗೆ ಹಾಕಿ ಕೊಟ್ಬಿಟ್ರೆ ಮಕ್ಕಳು ಕೂಡ ಖುಷಿಯಾಗಿ ಕುಡಿತಾವು. ಹಾಗೂ ಇನ್ನು ಫ್ರಿಜ್ಜಲ್ಲಿ ಇಟ್ಟು ಕುಡಿದ್ರು ಅಂದರೆ ತಂಪಾಗಿ ತುಂಬ ಚೆನ್ನಾಗಿರ್ತದೆ ರೀ. ನೋಡಿರಿ, ಇಲ್ಲಿ ನಮ್ಮ Majjige ಈಗ ರೆಡಿ ಆಯ್ತು ರೀ. ಸೋಸ್ಬಿಟ್ಟು ಕುಡಿದ್ರೆ ನಮ್ಮ ರುಚಿಯಾದ besigege ತಂಪಾದ Majjige ರೆಡಿ ರೀ. ನಾನು ಸ್ವಲ್ಪ ನೀರು ಹೆಚ್ಚಿಗೆ ಆತ್ರಿ ಹಾಕಿದ್ದು, ಆದರೆ ನೋಡಿರಿ ಎಷ್ಟು ಚೆನ್ನಾಗೈತೆ ಅಂದರೆ ನನಗೂ ಕೂಡ ತುಂಬ ಇಷ್ಟ ಆಯಿತು, ಅವನಿಗೂ ಕೂಡ. ಹಾಗೆ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
ಬೇಸಿಗೆಯಲ್ಲಿ ತಂಪಾದ Majjige ಕುಡಿಬೇಕಂದ್ರೆ ಈ ರೀತಿ ಮಾಡಿರಿ. ಇಲ್ಲಿ ನೋಡಿರಿ, ಒಂದು ಕುಟ್ಟಾಣಿಗೆ ಸ್ವಲ್ಪ ಶುಂಠಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ತುಂಬ ಖಾರ ಇದ್ದರೆ ಚಲೋ ಅನ್ಸಲ್ರಿ, ಅದರಿಂದ ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕೀನಿ. ಇದು ಫ್ರೆಶ್ ಇರ್ಬೇಕ್ರಿ, ತುಂಬ ಚೆನ್ನಾಗಿರ್ತವೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ರೀ. ಇವನ್ನೆಲ್ಲ ಹಾಕಿಬಿಟ್ಟು ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕಿ ಚಲೋ ಹೊತ್ನಾಗ ಕುಟ್ಕೊಳ್ರಿ ಇದನ್ನು. ನೋಡಿರಿ, ಕುಟಾಣಿ ತೊಗೊಂಡು ಉಪ್ಪನ್ನ ಹಾಕ್ತಿದ್ದೇನೆ ರೀ. ಈಗ ಉಪ್ಪನ್ನ ಹಾಕಿಬಿಟ್ಟು ಕುಟಾಣಿ ತೊಗೊಂಡು ಒಂದು ತರಿ ತರಿಯಾಗಿ ಕುಟ್ಕೊಳ್ರಿ ಇದನ್ನು. ನೀವು ಮಿಕ್ಸಿಯಲ್ಲಿ ಹಾಕ್ಬೇಕಾದ್ರೂ ನೀವು ಕುಟ್ಕೋಬೋದು. ಈ ರೀತಿ ಕುಟ್ಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿರಿ, ಚಲೋ ಹೊತ್ನಾಗ ಈ ಥರ ಕುಟ್ಕೊಂಡ್ಬಿಟ್ಟು ಇದನ್ನು ಈ ಪೇಸ್ಟ್ ತೆಗೆದು ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ರೆ ಅಂದ್ರೆ ನೀವು ಒಂದು 15 ದಿನಗಟ್ಟಲೆ ಇದನ್ನು ಯೂಸ್ ಮಾಡ್ಕೋಬೋದು ರೀ. ಅಂದರೆ ಜಸ್ಟ್ ಮಜ್ಜಿಗೆಗೆ ಇದನ್ನು ಮಿಕ್ಸ್ ಮಾಡ್ಕೊಂಡ್ರೆ ಸಾಕ್ರಿ, ತುಂಬ ಚೆನ್ನಾಗಿರ್ತದೆ ರೀ. ಯಾಕಂದರೆ ಇದಕ್ಕೆ ಮತ್ತೇನು ಮಿಕ್ಸ್ ಮಾಡೋದಿಲ್ಲ ರೀ, ಎಲ್ಲನೂ ಮಿಕ್ಸ್ ಮಾಡಿ ಇಟ್ಟಿರ್ತೀವಲ್ಲ ರೀ, ಜಸ್ಟ್ ಮಜ್ಜಿಗೆಗೆ ಮಿಕ್ಸ್ ಮಾಡಿದ್ರೆ ಆಯ್ತು ರೀ. ನಾನು ನಿಮಗೆ ಸಿಂಪಲಾಗಿ ಒಂದು ಟಿಪ್ಸ್ ಹೇಳ್ತೀನಿ ರೀ, ಆ ರೀತಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತೆ ರೀ. ಇಲ್ಲಿ ನೋಡಿರಿ, ನಾನು ಒಂದು ಡಬ್ಬದಾಗ ತೆಗೆದಿಡ್ತೀನಿ. ಇದ್ರಾಗ ಎಷ್ಟು ಬೇಕೋ ಅಷ್ಟು ನಾವು ಯೂಸ್ ಮಾಡಿಕೊಂಡು ಉಳಿದಿದ್ದನ್ನು ಫ್ರಿಜ್ಜಲ್ಲಿಟ್ಟರೆ ತುಂಬ ದಿನಗಳ ಗಟ್ಟಲೆ ಇದನ್ನು ನಾವು ಯೂಸ್ ಮಾಡ್ಕೋಬೋದು ರೀ. ನೋಡಿರಿ, ಉಳಿದಿರೋ ರಸನ ಇದ್ರಲ್ಲಿ ಹಾಕ್ತಿದ್ದೀನಿ. ಇವಾಗ ನೀವೇ Majjige ಮಾಡ್ಕೋಬೇಕಲ್ರಿ. ನೀವು ಮೊಸರು ಇತ್ತು ಅಂದರೆ ಏನು ಮಾಡಿರಿ, ಒಂದು ಮಿಕ್ಸಿ ಜಾರಿಗೆ ಮೊಸರನ್ನ ಹಾಕಬೇಕಾಗುತ್ತೆ ರೀ. ನೋಡಿರಿ, ಯಾವ ತರಿ ತರಿಯಾಗಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ಕಲರ್ ಕೂಡ ನೋಡಿರಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನೀವು ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆತ್ರಿ. ಈಗ ನೋಡಿರಿ, ಒಂದು ಮಿಕ್ಸಿ ಜಾರ್ ತೊಗೊಳ್ರಿ. ಜಾರಿಗೆ ಸ್ವಲ್ಪ ಮೊಸರನ್ನು ಹಾಕ್ರಿ. ಇದಕ್ಕೆ ಗಟ್ಟಿ ಮೊಸರು ಇರ್ತಲ್ರಿ, ನಾನು ನಂದಿನಿ ಮೊಸರನ್ನ ಹಾಕ್ತಿದ್ದೀನಿ ರೀ ಇಲ್ಲಿ. ಅಂದರೆ ಸ್ವಲ್ಪ ಮೊಸರನ್ನು ಹಾಕ್ಕೊಂಡು ಇದಕ್ಕೆ ನೀರನ್ನು ಮಿಕ್ಸ್ ಮಾಡ್ಬೇಕು ರೀ. ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು, ಅಂದರೆ ತೆಳ್ಳಗಿದ್ರೆ ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ದಪ್ಪ ಇದ್ದರೆ ಚೆನ್ನಾಗಿ ಅನ್ಸಲ್ರಿ. ಅದರಿಂದ ನೋಡಿ, ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಈಗ ನಾವು ಕುಟ್ಟಿರುವಂಥ ಪೇಸ್ಟ್ ಇತ್ತಲ್ರಿ, ಅದನ್ನು ಸ್ವಲ್ಪ ಹಾಕ್ತಿದ್ದೀನಿ ರೀ. ಸಾಕು, ಜಾಸ್ತಿ ಹಾಕೋದು ಬೇಡ್ರಿ, ಒಂದು ಸ್ವಲ್ಪನೇ ಸ್ವಲ್ಪ ಹಾಕಿದ್ರೆ ಸಾಕು ರೀ. ಸುಮಾರು ಜನ ಏನು ಮಾಡ್ತಾರೆ ರೀ, ಇದನ್ನು Majjige ಮಾಡಿದ್ಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಂಡು ಕುಡಿತಾರೆ ರೀ. ಹಾಗೆ ಬೇಕಾದ್ರೂ ಕುಡಿಬೋದು. ಆದರೆ ನಾನೇನು ಮಾಡ್ತೀನಿ ಅಂದರೆ, ಯಾಕೆಂದರೆ ಸಣ್ಣ ಮಕ್ಕಳಿದ್ರೆ ಅವರು Majjige ಒಳಗೆ ಕರಿಬೇವು ಏನು ಬೇರೆ ಏನಾದ್ರು ಕೊತ್ತಂಬರಿ ಸೊಪ್ಪು ಸಿಕ್ಕೊಂಡ್ರೆ ತಿನ್ನೋದಿಲ್ಲ. ಆದ್ದರಿಂದ ನಾನು ಈ ರೀತಿ ಮಾಡ್ತೀನಿ ರೀ. ಯಾಕಂದರೆ ಅದನ್ನು ಸೋಸ್ಬಿಟ್ರೆ ಅದರಲ್ಲೇನೂ ಸಿಗೋದಿಲ್ಲ. ಆದ್ದರಿಂದ ನೋಡಿರಿ, ಈಗ ಇದನ್ನು ಒಂದು 2-3 ಸುತ್ತು ಗ್ರರ್ ಅನಿಸ್ಬಿಟ್ರೆ ಆತು ರೀ.
ಗಳ್ಳಿ ಸಾನ್ಗಳ್ಳಿ.
ನೋಡಿರಿ, ಮಿಕ್ಸಿ ಆನ್ ಮಾಡಿ ಸ್ವಲ್ಪ ಗ್ರರ್ ಅನಿಸಿದ್ರೆ ನಮ್ಮ Majjige ರೆಡಿ ಆಗುತ್ತೆ ರೀ. ಸೋಸ್ಬಿಟ್ರೆ ಆತು ರೀ. ಒಂದು ಗ್ಲಾಸಿಗೆ ಹಾಕಿ ಕೊಟ್ಬಿಟ್ರೆ ಮಕ್ಕಳು ಕೂಡ ಖುಷಿಯಾಗಿ ಕುಡಿತಾವು. ಹಾಗೂ ಇನ್ನು ಫ್ರಿಜ್ಜಲ್ಲಿ ಇಟ್ಟು ಕುಡಿದ್ರು ಅಂದರೆ ತಂಪಾಗಿ ತುಂಬ ಚೆನ್ನಾಗಿರ್ತದೆ ರೀ. ನೋಡಿರಿ, ಇಲ್ಲಿ ನಮ್ಮ Majjige ಈಗ ರೆಡಿ ಆಯ್ತು ರೀ. ಸೋಸ್ಬಿಟ್ಟು ಕುಡಿದ್ರೆ ನಮ್ಮ ರುಚಿಯಾದ besigege ತಂಪಾದ Majjige ರೆಡಿ ರೀ. ನಾನು ಸ್ವಲ್ಪ ನೀರು ಹೆಚ್ಚಿಗೆ ಆತ್ರಿ ಹಾಕಿದ್ದು, ಆದರೆ ನೋಡಿರಿ ಎಷ್ಟು ಚೆನ್ನಾಗೈತೆ ಅಂದರೆ ನನಗೂ ಕೂಡ ತುಂಬ ಇಷ್ಟ ಆಯ್ತು, ಅವನಿಗೂ ಕೂಡ. ಹಾಗೆ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.